ಕಳೆದ ಸಾಲಿನಲ್ಲಿ hd ಕೋಟೆ ತಾಲೂಕಿನ 10ನೇ ತರಗತಿ ಫಲಿತಾಂಶ ಕೊನೆ ಕ್ರಮಾಂಕದಲ್ಲಿ ಬಂದ ಹಿನ್ನೆಲೆಯಲ್ಲಿ ಶಾಸಕರ ಸೂಚನೆಯ ಮೇರೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ವತಿಯಿಂದ ಈ ಸಾಲಿನ ಎಸ್ಎಸ್ಎಲ್ಸಿ ಓದುತ್ತಿರುವ ಮಕ್ಕಳಿಗೆ ಫಲಿತಾಂಶ ಉತ್ತಮಪಡಿಸಲು ಹೋಬಳಿವಾರು ಪ್ರೇರಣಾ ತರಗತಿಗಳನ್ನು ನಡೆಸಲಾಗುತ್ತಿದೆ. ಇಂದು ಕಸಬಾ ಹೋಬಳಿ ವ್ಯಾಪ್ತಿಯ ವಿದ್ಯಾರ್ಥಿಗಳಿಗೆ ಸೈಂಟ್ ಮೇರೀಸ್ ಚರ್ಚ್ನಲ್ಲಿ ನಡೆದ ಪ್ರೇರಣಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇಸಿಒ ಕೃಷ್ಣಮೂರ್ತಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಈ ಸಾಲಿನಲ್ಲಿ ಸುಮಾರು 3000 ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿದ್ದು, ಈ ಮಕ್ಕಳಿಗೆ ಪರೀಕ್ಷೆಗೆ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ನಮ್ಮ ಇಲಾಖೆಯಿಂದಲೇ ನುರಿತ ಶಿಕ್ಷಕರನ್ನು ಗುರುತಿಸಿ ಅವರಿಂದ ಮಕ್ಕಳಿಗೆ ಒಂದೊಂದು ಗಂಟೆಗಳ ಕಾಲ ವಿದ್ಯಾರ್ಥಿಗಳು ಬಹು ಮುಖ್ಯವಾಗಿ ಗಮನಿಸಿ ಕಲಿಯಬೇಕಾದ ವಿಷಯಗಳನ್ನು ತಿಳಿಸಲಾಗುತ್ತಿದೆ. ಆದ್ದರಿಂದ ಮಕ್ಕಳು ಇದರ ಸದುಪಯೋಗ ಪಡಿಸಿಕೊಂಡು ತಮ್ಮ ಭವಿಷ್ಯವನ್ನು ರೂಪಿಸುವ ಜೊತೆಗೆ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕು ಎಂದು ಕರೆ ನೀಡಿದರು. ಈ ಪ್ರೇರಣಾ ತರಗತಿಯಲ್ಲಿ ವಿಷಯ ಪರಿಣಿತರಾದ ನಂಜುಂಡಸ್ವಾಮಿ, ಮಾದೇಶ್, ಕೃಷ್ಣ, ಶಂಭುಲಿಂಗ, ಮಾರುತಿಗೌಡ, ಕುಮಾರ್ ರವರು ಮಕ್ಕಳಿಗೆ ಪರೀಕ್ಷಾ ಪೂರ್ವ ಟಿಪ್ಸ್ಗಳನ್ನು ನೀಡಿದರು.
ಅನೇಕ ಟಿಪ್ಸ್ಗಳನ್ನು ನಿಮಗೆ ಈ ಸಾಲಿನ ಫಲಿತಾಂಶ ಉತ್ತಮಪಡಿಸಬೇಕಾದ್ರೆ ಅನೇಕ ಟಿಪ್ಸ್ಗಳನ್ನು ನಿಮಗೆ ವಿಷಯ ಸಂಪನ್ಮೂಲ ಶಿಕ್ಷಕರುಗಳು ತಿಳಿಸ್ಕೊಡ್ತಾರೆ. ಅದನ್ನು ನೀವು ಇನ್ನುಳಿದ ದಿನಗಳಲ್ಲಿ, ಅಂದ್ರೆ 30 ದಿನಗಳ ಕಾಲ ಇದೆ ಅನ್ಕೋತೀನಿ ನಿಮಗೆ, 30 ದಿನದ ಕಾಲದಲ್ಲಿ ಆ ಅಂಶಗಳನ್ನ ನೆನಪು ಮಾಡಿಕೊಂಡು ಫಲಿತಾಂಶವನ್ನ ಇನ್ನಷ್ಟು ಹೆಚ್ಚಿಸಿ ತಾಲೂಕಿಗೆ ಉತ್ತಮ ಕೀರ್ತಿ ತಂದುಕೊಡುವ ನಿಟ್ಟಿನಲ್ಲಿ ತಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ತಮ್ಗೆ ತಿಳಿಸ್ತಾ,
ಒಬ್ಬ ವಿದ್ಯಾರ್ಥಿಯ ಜೀವಿತಾವಧಿಯಲ್ಲಿ SSLC ಅವರ ಜೀವನವನ್ನು ಬದಲಾಯಿಸುವ ಒಂದು ದೊಡ್ಡ ಘಟ್ಟ ಇದೆ. ನೀವು ನೋಡಿ, SSLC pass ಆದ್ಮೇಲೆ ನೀವು ಬೇರೆ ಬೇರೆ ವರ್ಗದಲ್ಲಿ ಓದೋದಕ್ಕೆ ಸಹಾಯ ಆಗ್ತಕ್ಕಂಥದ್ದು. ಈಗ ನಾನು PUC ನಲ್ಲಿ ಆರ್ಟ್ಸ್ ತಗೋತೀನೋ, ಕಾಮರ್ಸ್ ತಗೋತೀನೋ, ಸೈನ್ಸ್ ತಗೋತೀನೋ ಅಥವಾ ಡಿಪ್ಲೊಮಾ ಹೋಗ್ತೀನೋ ಅಂತ ನಿರ್ಣಯ ಮಾಡೋದು ಯಾವುದು? SSLC. So ನಿಮ್ಗೆ SSLC ಅಂಕಗಳು ತುಂಬಾ ನಿರ್ಣಾಯಕ ಆಗ್ತವೆ. ಅದರ ಒಂದು ಪೂರ್ಣ ಒಂದು ಉದ್ದೇಶವನ್ನ ಮತ್ತೆ ನೀವು ಹೇಗೆ ಪರೀಕ್ಷೆಯಲ್ಲಿ ಪರೀಕ್ಷೆ ತೊಡಗಿಸ್ಕೊಂಡು ಉತ್ತಮ ಅಂಕಗಳನ್ನ ಗಳಿಸಬೇಕು ಅಂತ ಶ್ರೀ ವೆಂಕಟೇಶ್ ಸರ್ ಅವರು ಹೇಳಿದ್ದಾರೆ.
ಆ ವಾಕ್ಯದ ಬಗ್ಗೆ, ಆ ಪಾಠದ ಬಗ್ಗೆ ಏನೇ ಬರೆದ್ರೂ ಇನ್ನೊಂದು ಮಾರ್ಕ್ ಸಿಗುತ್ತೆ. ಸ್ವಾರಸ್ಯ ಅಂತ ಬರೆದು ನಿಮ್ಗೆ ಗೊತ್ತಿರೋ ತಿಳುವಳಿಕೆ ಮಟ್ಟದಲ್ಲಿ ಆ ಪಾಠದ ಬಗ್ಗೆ ಏನೇ ಬರೆದ್ರು ಹತ್ರಕ್ಕೆ ಬರೆದ್ರು ಕೂಡ ಇನ್ನೊಂದು ಮಾರ್ಕ್ ಸಿಗುತ್ತೆ. ಹಾಗಾಗಿ ನೀವು 18 ಅಂಕಗಳಲ್ಲಿ ಕನಿಷ್ಠ 12 ಅಂಕಗಳನ್ನ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಯಾವ ಏರಿಯಾದಲ್ಲಿ? ಸಂದರ್ಭ, ಸ್ವಾರಸ್ಯದಲ್ಲಿ. ಆವಾಗ ನಿಮ್ಗೆ ನೀವು ಫೇಲ್ ಆಗೋದು, ಕಡಿಮೆ ಅಂಕ ಬರೋದು ತಪ್ಪುತ್ತೆ.